ಸೆನ್ಸೇಷನ್ ಸುದ್ದಿ ಮಾಡೋದು, ಸೆನ್ಸೇಷನಲ್ ಸುದ್ದಿ. ಆ ಸೆನ್ಸೇಷನಲ್ ಸುದ್ದಿಯಿಂದ ಸಮಾಜಕ್ಕೆ ಅನುಕೂಲ ಆದರೆ ಮಾಡಿ, ಸಮಾಜಕ್ಕೆ ಅನುಕೂಲ ಆಗದೆ ಹೋದರೆ, ಜನರಿಗೆ ಅನುಕೂಲ ಆಗದೆ ಹೋದರೆ ಮಾಡೋಕೆ ಹೋಗ್ಬಾರ್ದು. ಬಟ್ ಎನಿವೇ, ನೀವು ಫೋಟೋಗ್ರಾಫರ್ಸ್ ಅಲ್ವಾ, ಇದು ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ನು. ಸುಮ್ಮನೆ ಜನರಲ್ಲಾಗಿ ಹೇಳಿದೆ, ನೀವು ಪಾಪ ಫೋಟೋಗ್ರಾಫನ್ನು ಹಿಡಿದಿಡ್ತಕ್ಕಂಥವ್ರು. ಈ ನಿಮಗೂ ವರದಿಗಾರರಿಗೂ ಏನಪ್ಪ ವ್ಯತ್ಯಾಸ ಅಂತಂದರೆ, ಅವರು ಪತ್ರಿಕೆ ಪೆನ್ನು ಉಪಯೋಗಿಸ್ತಾರೆ, ನೀವು ಕ್ಯಾಮ್ರಾ ಉಪಯೋಗಿಸ್ತೀರ, ಅಷ್ಟೇ ವ್ಯತ್ಯಾಸ. ಏನಂತ ಹೇಳ್ತಾರೆ ಸಾಮಾನ್ಯವಾಗಿ ಒಂದು ನಮ್ಮ ನಾಣ್ಣುಡಿ ಇದೆ, ಏನಪ್ಪ ಅಂದರೆ, ಒಂದು ಫೋಟೋಗ್ರಾಫ್, ಒಂದು ಛಾಯಾಚಿತ್ರ 1,000 ಪದಗಳಿಗೆ ಸಮ. ಒಂದು ಛಾಯಾಚಿತ್ರ 1,000 ಪದಗಳಿಗೆ ಸಮ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಅದರಿಂದ ನೀವು ಭಾಳ ಇಂಪಾರ್ಟೆಂಟು. ಅದನ್ನು ಮಾಡಿ ಯಾವ್ಯಾವುದೋ ಸಂದರ್ಭಕ್ಕೆ ಉಪಯೋಗಿಸ್ಬಾರ್ದು ಅಷ್ಟೇ. ಏನೇನು ನಗ್ತಾ ಇದೀಯ ನೀನು?
ಹೇಳ್ತಾರೆ ಸರ್, ಯಾವ್ಯಾವ ಅಂತ ಹೇಳಿದ್ರು, ಯಾವ್ಯಾವ್ದು ಅಂತ ಹೇಳಿದ್ರು.
ಈಗ ಇದು ಬೇರೆ, ಇದು ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅದು ಯಾವುದೋ ನಂಗೆ ಗೊತ್ತಿಲ್ಲ. ಮಿರರ್, ಬೆಂಗಳೂರು ಮಿರರ್ ಅಂತ ಒಂದು ಪತ್ರಿಕೆಯಲ್ಲಿ ಸಿದ್ದರಾಮಯ್ಯ ಅರೆಸ್ಟೆಡ್ ಅಂತ ಬಂದ್ಬಿಟ್ಟಿತ್ತು. ಸಿದ್ದರಾಮಯ್ಯ ಅರೆಸ್ಟೆಡ್ ಅಂತ. I don't know ಯಾಕೆ ಯಾರು ಇದನ್ನು ಸುದ್ದಿ ಪ್ರಚಾರ ಮಾಡಿದ್ರು ನೋಡಿ. ಇಂಥ ಸೆನ್ಸೇಷನಲ್ ಸುದ್ದಿಗಳು ನಿಮ್ಮ ಎಂಥದ್ದು
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ.
ಈಗ ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟು ಯಾರ್ಯಾರ್ದೋ ಇದನ್ನು ಫೋಟೋಗ್ರಾಫ್ಗಳನ್ನು ಮಾಡ್ತಕ್ಕಂಥದ್ದು, ಆಮೇಲೆ ನಾವು ಮಾಡದೇ ಇರೋದನ್ನು ಮಾಡೋದು, ಇಂಥವೆಲ್ಲ ಪ್ರಯೋಜನ ಆಗೋದಿಲ್ಲ. ಸಮಾಜಕ್ಕೂ ಒಳ್ಳೆಯದಾಗಲ್ಲ, ನಿಮಗೂ ಒಳ್ಳೆಯದಾಗಲ್ಲ. ಅಂಥವೆಲ್ಲ ಮಾಡಬೇಡಿ ಅಂತೇಳಿ ಮೈಸೂರಿನಲ್ಲಿ ಮಾಡ್ತೀರಿ ಅಂತಲ್ಲ, ಜನರಲ್ಲಾಗಿ ಹೇಳ್ತಾ ಇದ್ದೀನಿ ನಾನು, ನೀವು ಮಾಡ್ತಾ ಇದ್ದೀರಿ ಅಂತಲ್ಲ, ಜನರಲ್ಲಾಗಿ ಹೇಳ್ತಾ ಇದ್ದೀನಿ. ಅದರಿಂದ ಇವತ್ತು ಯಾರ್ಯಾರು ಬಹುಮಾನಗಳನ್ನು ಪಡ್ಕೊಂಡಿದ್ದಾರೆ, ಬಂದಿದ್ದಾರೆ ಅವರು ಇಲ್ಲಿ?
ಎಲ್ಲ ಬಂದ.
ಎಲ್ಲ ಇದ್ದಾರೆ.
ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ಆಯಸ್ಸು ಆರೋಗ್ಯ ಚೆನ್ನಾಗಿರಲಿ ಮತ್ತು ಇನ್ನೊಂದಷ್ಟು ಛಾಯಾಗ್ರಾಹಕವನ್ನು, ಉತ್ತಮವಾದಂಥ ಛಾಯಾಗ್ರಾಹಕಗಳನ್ನು ನೀವು ಮಾಡಿ ಅಂತೇಳಿ ಮಾಡ್ತೀವಿ. ಮತ್ತು ನಾನು ಇದನ್ನು ಮೈಸೂರು ಛಾಯಾಗ್ರಾಹಕರ ಸಂಘ ಉದ್ಘಾಟನೆ ಮಾಡಿದವನೇ ನಾನು 21ನೇ ಇಸ್ವಿನಲ್ಲಿ, ಅಲ್ಲ, 2021ನೇ ಇಸ್ವಿನಲ್ಲಿ ಇಲ್ಲಿ. ನಾನು ಸುತ್ತೂರು ಸ್ವಾಮೀಜಿ ಇಬ್ಬರು ಉದ್ಘಾಟನೆ ಮಾಡಿದ್ದು. ಭಾಳ ಒಳ್ಳೆಯ ಕೆಲಸ ಮಾಡ್ತಾಯಿದ್ದೀರಿ. ಮೈಸೂರಿನವರು ಮಾದರಿಯಾಗಿರಬೇಕು. ಯಾಕಂದರೆ ಇಲ್ಲಿ ಪತ್ರಕರ್ತರ ಸಂಘ ಇದೆಯಲ್ಲ, ಈ ಪತ್ರಕರ್ತರ ಸಂಘದ ಮೂಲಕ ನಿಮ್ಮ ಛಾಯಾಗ್ರಾಹಕರು ಸಂಘ ಇದೆಯಲ್ಲ, ಆ ಸಂಘದ ಮೂಲಕ ಉತ್ತಮವಾದಂಥ ಚಿತ್ರಗಳು ಬರಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಎಲ್ಲ ಛಾಯಾಗ್ರಾಹಕರಿಗೂ ಒಳ್ಳೆಯದಾಗಲಿ, ಶುಭ ಕೋರ್ತೇನೆ.